ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ?
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ.
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ 8:35ಕ್ಕೆ.
ಮರುಪ್ರಸಾರ ಸಂಜೆ 6:30ಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀಕೃಷ್ಣ ಪರಬ್ರಹ್ಮಣೇ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ನಾವು ಭಗವದ್ಗೀತೆಯ 4ನೆಯ ಅಧ್ಯಾಯವಾಗಿರುವ ಜ್ಞಾನಯೋಗದ 17ನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ: ಕರ್ಮಣೋ ಹ್ಯಪಿ ಬೋದ್ಧವ್ಯಂ ಬೋದ್ಧವ್ಯಂ ಚ ವಿಕರ್ಮಣಃ ಅಕರ್ಮಣಶ್ಚ ಬೋದ್ಧವ್ಯಂ ಗಹನಾ ಕರ್ಮಣೋ ಗತಿಃ. ಕರ್ಮ, ವಿಕರ್ಮ, ಅಕರ್ಮ ಇವುಗಳ ವಿಷಯದಲ್ಲಿ ತಿಳಿದುಕೊಳ್ಳಬೇಕಾಗಿದೆ. ಏಕೆಂದರೆ ಕರ್ಮದ ಗತಿ ತುಂಬ ಗಹನವಾಗಿದೆ ಎಂಬ ಅಂಶವನ್ನು ಇಲ್ಲಿ ಕೃಷ್ಣ ತಿಳಿಸ್ತಾ ಇದ್ದಾನೆ. ಇಲ್ಲಿ ಶ್ರೀಕೃಷ್ಣ ಕೆಲವು ಪದಗಳನ್ನು ಬಳಸ್ತಾ ಇದ್ದಾನೆ. ಅವು ನೋಡೋದಕ್ಕೆ ಬಹಳ ಸರಳವಾಗಿ ಕಾಣ್ತದೆ, ಆದರೆ ಅದರ ಅರ್ಥ ಇದೆಯಲ್ಲ, ಅದು ಬಹಳ ಸೂಕ್ಷ್ಮವಾಗಿರುವಂಥದ್ದು. ಆ ಪದಗಳೇ ಒಂದು ಕರ್ಮ, ಎರಡನೆಯದು ವಿಕರ್ಮ, ಮೂರನೆಯದು ಅಕರ್ಮ. ಕರ್ಮಣೋ ಹ್ಯಪಿ ಬೋದ್ಧವ್ಯಂ ಬೋದ್ಧವ್ಯಂ ಚ ವಿಕರ್ಮಣಃ, ನಂತರ ಅಕರ್ಮಣಶ್ಚ ಬೋದ್ಧವ್ಯಂ. ಹೀಗೆ ಮೂರು ಸೂಕ್ಷ್ಮವಾದ ಪದಗಳನ್ನು ಇಲ್ಲಿ ಕೃಷ್ಣ ತಿಳಿಸಿದ್ದಾನೆ. ಆ ಮೂರು ಶ್ಲೋಕಗಳ, ಆ ಮೂರು ಪದಗಳ ಈ ಶ್ಲೋಕದ ಅರ್ಥವನ್ನು ನಾವು ತುಂಬ ಸೂಕ್ಷ್ಮವಾಗಿ ವಿವೇಚಿಸಬೇಕಾಗಿದೆ. ಕರ್ಮ ಅಂತಂದರೆ ಕೆಲಸ ಮಾಡೋದು, ಅದನ್ನು ನಾವು ಹಲವಾರು ಬಾರಿ ಕೇಳಿದ್ದೇವೆ ಕೂಡ. ಕರ್ಮ ಅಂದರೆ ಏನು? ಕೆಲಸ ಮಾಡುವಂಥದ್ದು. ಆದರೆ ಕೆಲಸ ಮಾಡೋದು ಹೇಗೆ? ಮನುಷ್ಯನಲ್ಲಿ ಗುಣಗಳಿವೆ, ಅವು ಇರುವ ತನಕ ಮನುಷ್ಯ ಸುಮ್ಮನೆ ಕೂರೋದಕ್ಕೆ ಆಗೋದಿಲ್ಲ. ಏನಾದರೂ ಒಂದು ಮಾಡ್ತಾನೆ ಇರ್ತಾನೆ. ಆ ಕೆಲಸ ಲಾಭಕ್ಕಿರಬಹುದು, ಅಥವಾ ಕೀರ್ತಿಗೆ ಇರಬಹುದು, ಅಥವಾ ಅಧಿಕಾರಕ್ಕೆ ಇರಬಹುದು. ಅವನು ಕೆಲಸಗಳನ್ನು ಮಾಡುತ್ತಲೇ ಇರುತ್ತಾನೆ.
ಇದರಿಂದ ಬರುವಂಥ ಫಲಾಫಲಗಳಿಗೆ ತುತ್ತಾಗ್ತಾನೆ. ಇವನು ಬಯಸುವುದು ಅವನಿಗೆ ಸಿಗುತ್ತೆ, ಜೊತೆಗೆ ಇವನು ಬಯಸದೇ ಇರುವುದು ಕೂಡ ಅದರ ನೆರಳಿನಂತೆಯೇ ಇವನು ಬೇಡವೆಂದರೂ ಕೂಡ ಬಂದೇ ಬರುತ್ತೆ. ಯಾವುದು? ಅದೇ ಕೀರ್ತಿಗೆ ಅಪೇಕ್ಷೆ ಪಟ್ಟಾಗ ಕೀರ್ತಿಯ ಜೊತೆಯಲ್ಲಿಯೇ ಅಪಕೀರ್ತಿಯ ಭಯವೂ ಕೂಡ ಬರುತ್ತೆ. ಹಾಗೆ ಅಧಿಕಾರದ ಜೊತೆಯಲ್ಲಿ ಅದನ್ನು ಕಳೆದುಕೊಳ್ಳುವಂತಹ ಭಯವೂ ಕೂಡ ಜೊತೆ ಜೊತೆಯಾಗೇ ಬರುತ್ತೆ. ಇನ್ನು ಲಾಭಕ್ಕಾಗಿ ಅವನು ಕೆಲಸ ಮಾಡ್ತಾ ಇದ್ರೆ ಮುಂದೆ ಎಲ್ಲಿ ನಷ್ಟ ಬರುವುದೋ ಎಂಬ ಕಳವಳ, ಕಸಿವಿಸಿ ಕೂಡ ಅವನ ಜೊತೆಗೆ ನೆರಳಿನಂತೆಯೇ ಬರುತ್ತೆ. ಹಾಗಾಗಿ ನಾವು ಒಂದಕ್ಕೆ ಅಪೇಕ್ಷೆ ಪಟ್ಟು ಕೆಲಸ ಮಾಡಿದ್ರೆ ಅದಕ್ಕೆ ವಿರೋಧವಾಗಿರುವಂಥದ್ದು ಬೇಡ ಅಂತಂದ್ರೂ ಕೂಡ ತನ್ನ ಪಾಡಿಗೆ ತಾನು ಬರುತ್ತೆ. ಹಾಗಾಗಿ ಒಂದಕ್ಕೆ ಸಂತೋಷ ಪಟ್ಟರೆ ಮತ್ತೊಂದಕ್ಕೆ ದುಃಖವನ್ನೂ ಕೂಡ ಪಡಬೇಕಾಗಬಹುದು. ಇನ್ನು ಎರಡನೆಯದು ವಿಕರ್ಮ. ವಿಕರ್ಮ ಅಂತಂದ್ರೆ ನಾವು ಯಾವ ಕೆಲಸವನ್ನ ಮಾಡಬೇಕೋ ಅದನ್ನ ಮಾಡೋದಿಲ್ಲ, ಅದನ್ನ ಬಿಟ್ಟು ಮತ್ತೊಂದು ಕರ್ಮವನ್ನ ಮಾಡ್ತೇವೆ. ಹೇಗೆ ಅಂದ್ರೆ, ಕ್ಷತ್ರಿಯ ತಾನು ಯುದ್ಧ ಮಾಡುವುದಕ್ಕೆ ಮತ್ತು ಆಳುವುದಕ್ಕಾಗಿಯೇ ತರಬೇತಿಯನ್ನ ತೆಗೆದುಕೊಂಡಿರ್ತಾನೆ. ಆದರೆ ಇಲ್ಲಿ ಅವನು ಅದನ್ನು ಬಿಟ್ಟುಬಿಡ್ತಾನೆ. ಅದನ್ನು ಬಿಟ್ಟು ಮತ್ತೊಬ್ಬಗೆ ಅಥವಾ ಮತ್ತೊಬ್ಬ ಮನುಷ್ಯನಿಗೆ ನಿಯೋಜಿತವಾಗಿರುವಂಥ ಕರ್ಮವನ್ನ ಮಾಡಲು ಹೋಗ್ತಾನೆ. ಅಂದ್ರೆ ಕ್ಷತ್ರಿಯನಾಗಿ ಯುದ್ಧ ಮಾಡೋದಕ್ಕೆ ತರಬೇತಿಯನ್ನ ಪಡ್ಕೊಂಡು ಆ ನಂತರ ಧ್ಯಾನ ಮಾಡ್ತೀನಿ, ತಪಸ್ಸು ಮಾಡ್ತೀನಿ, ಅಧ್ಯಯನ ಮಾಡ್ತೀನಿ ಅಂತ ಹೇಳಿ ಅವನು ಹೊರಟು ಬಿಟ್ರೆ ಅದು ವಿಕರ್ಮ ಆಗತ್ತೆ. ಸಮಾಜಕ್ಕೆ ವಿರೋಧವಾದಂತಹ ಕಳ್ಳತನ, ದರೋಡೆ, ಸುಳ್ಳು ಹೇಳುವುದು ಇವೆಲ್ಲವೂ ಕೂಡ ಶಾಸ್ತ್ರಕ್ಕೆ ವಿರೋಧವಾದಂತಹ ಕರ್ಮಗಳು ಕೂಡ ಈ ಗುಂಪಿಗೆ ಸೇರುತ್ತೆ. ಹಾಗಾಗಿ ನಾವು ಮಾಡುವ ಕೆಲಸವನ್ನ ಬಿಟ್ಟು ಇನ್ನೊಬ್ಬರ ಕೆಲಸಕ್ಕೆ ಕೈ ಹಾಕುವುದು ವಿಕರ್ಮ ಅಂತ ಹೇಳಿ ಅನ್ನಿಸ್ಕೊಂಡ್ರೆ, ಹಾಗೆ ಸಮಾಜದ ಕಂಟಕಗಳಾದಂಥ ಕೆಲಸಗಳನ್ನ ಮಾಡುವುದು ಕೂಡ ವಿಕರ್ಮ ಅಂತ ಹೇಳಿ ಅನ್ನಿಸ್ಕೊಳ್ಳುತ್ತೆ. ಇವೆರಡೂ ಕೂಡ ಒಂದೇ ದರ್ಜೆಗೆ ಸೇರಿದಂಥ ವಿಕರ್ಮಗಳು. ಇನ್ನು ಮೂರನೆಯ ಪದವೇ ಅಕರ್ಮ. ಅಕರ್ಮ ಅಂತಂದ್ರೆ ಸುಮ್ಮನಿರುವುದು ಅಂತಲ್ಲ. ಕರ್ಮದಲ್ಲಿ ನಿರತನಾಗಿರುವಾಗಲೂ ಕೂಡ ಅದರ ಪಾಶಕ್ಕೆ ಸಿಕ್ಕದೆ ಕರ್ಮ ಮಾಡುವಂಥದ್ದು. ಇದನ್ನೇ ಶ್ರೀಕೃಷ್ಣ ಭಗವದ್ಗೀತೆಯಲ್ಲೆಲ್ಲ ಸಾರುವಂಥ ಒಂದು ಆದರ್ಶ. ಶ್ರೀಕೃಷ್ಣನಷ್ಟು ಕರ್ಮವನ್ನ ಇತರರು ಯಾರೂ ಆಗಿನ ಕಾಲದಲ್ಲಿ ಮಾಡಿರಲಿಲ್ಲ. ಆದರೂ ಕೂಡ ಕರ್ಮ ಅವನ ಮನಸ್ಸಿನ ಮೇಲೆ ಯಾವ ಪರಿಣಾಮವನ್ನೂ ಕೂಡ ಉಂಟು ಮಾಡಿ ಅವನನ್ನ ಬಂಧನಕ್ಕೆ ಗುರಿ ಮಾಡಲಿಲ್ಲ. ನೀರಿನ ಮೇಲೆ ಬರೆದ ಅಕ್ಷರದಂತೆ ಇತ್ತು ಇದು. ಬರೆಯುವಾಗಲೇ ಅದು ಅಳಿಸಿ ಹೋಗುತ್ತಿತ್ತು. ಅಷ್ಟು ನಿರ್ಲಿಪ್ತ ಈ ಅಕರ್ಮದ ಮನಸ್ಸು. ಹಾಗಾಗಿ ಈ ಕರ್ಮದ ಗತಿಯನ್ನು ತಿಳಿದುಕೊಳ್ಬೇಕಾದ್ರೆ ತುಂಬಾ ಕಷ್ಟ ಅಂತ ಹೇಳಿ ಹೇಳ್ತಿದ್ದಾನೆ ಶ್ರೀಕೃಷ್ಣ. ಕಾಣುತ್ತಿರುವಂಥದ್ದು ಒಂದು, ಅದರೊಳಗಡೆ ಇರುವಂಥದ್ದು ಬೇರೊಂದು. ಒಬ್ಬ ಮನುಷ್ಯ ಸಮಾಜ ಕಲ್ಯಾಣಕ್ಕೆ ಕೆಲಸ ಮಾಡ್ತಾ ಇದ್ದು ಹಗಲು ರಾತ್ರಿ ಕಷ್ಟಪಡ್ತಾನೆ.
ಕ್ರಮೇಣ ಅದರಿಂದ ಬರುವಂತಹ ಹೆಸರಿಗೆ, ಅಧಿಕಾರಕ್ಕೆ ಸಿಕ್ಕಿಕೊಂಡು ನೀರಿನ ಸುಳಿಯಲ್ಲಿ ಸಿಕ್ಕಿದ ತರಗೆಲೆಯಂತೆ ಸುತ್ತಲೂ ಉಪಕ್ರಮಿಸ್ತಾನೆ. ಒಳ್ಳೆಯ ಕೆಲಸವನ್ನೇನೋ ಮಾಡಲು ಹೊರಟಿದ್ದಾನೆ, ಆದರೆ ಮಾಡುವಾಗ ಸಾಕಷ್ಟು ಜಾಗರೂಕನಾಗಿರಲಿಲ್ಲ. ಫಲಾಪೇಕ್ಷೆಯ ಕ್ರಿಮಿಗಳು ಇವನನ್ನ ಮೆಟ್ಟಿ ಪಡಬಾರ್ದ ಕಷ್ಟಕ್ಕೆ ಸಿಕ್ಕಿಸ್ತವೆ. ಪ್ರಾರಂಭದಲ್ಲೇನೋ ಮಾಡಿದ್ದೇನೋ ಒಳ್ಳೆ ಕೆಲಸದಿಂದಲೇ, ಆದರೆ ಕೊನೆಗೆ ಬಿದ್ದದ್ದು ಈ ಫಲಾಪೇಕ್ಷೆ ಅನ್ನುವಂಥ ಹಳ್ಳಕ್ಕೆ. ಪ್ರಾರಂಭ ಆಗಿದೆಯಲ್ಲಿ, ಆದರೆ ಕೊನೆಗೊಂಡದ್ಯಲ್ಲಿ ಯೋಚನೆ ಮಾಡಬೇಕಾಗಿರುವಂಥ ಪರಿಸ್ಥಿತಿ. ಒಬ್ಬ ತನ್ನ ಕರ್ತವ್ಯವನ್ನ ಮಾಡುವಾಗ ಇನ್ನೊಬ್ಬನಿಗೆ ವ್ಯಥೆ ಕೊಡ್ತಾನೆ, ಆದರೂ ಕೂಡ ಅವನು ಮಾಡೋ ಅಂಥದ್ದು ಒಳ್ಳೆ ಕೆಲಸ ಅಂತಾರೆ. ಉದಾಹರಣೆಗೆ ಯೋಧ, ಆತ ಯುದ್ಧದಲ್ಲಿ ಶತ್ರುವನ್ನ ಕೊಲ್ತಾನೆ. ನ್ಯಾಯಾಧಿಪತಿ ಅನ್ಯಾಯ ಮಾಡಿದವ್ರನ್ನ ಶಿಕ್ಷಿಸ್ತಾನೆ. ಇನ್ನು ವೈದ್ಯನಾಗಿರುವಂಥವನು ರೋಗಿಗೆ ಚಿಕಿತ್ಸೆ ಕೊಡುವಾಗ ನೋವನ್ನ ಕೊಡ್ತಾನೆ. ಹೊರಗಿನಿಂದ ನೋಡಿದ್ರೆ ಇವೆಲ್ಲ ಕ್ರೌರ್ಯವಾಗಿರುವಂಥ ಕೃತ್ಯಗಳೇ. ಆದರೆ ಅದನ್ನು ಸೂಕ್ಷ್ಮವಾಗಿ ಅವಲೋಕನೆ ಮಾಡಿ ನೋಡಿದಾಗ ಮಾತ್ರ ಇವಾವುದೂ ಕೂಡ ಅವರು ತಮಗಾಗಿ ಮಾಡಿಕೊಳ್ಳುತ್ತಿಲ್ಲ ಅಂಥೇಳಿ ಗೋಚರ ಆಗತ್ತೆ. ಇಲ್ಲಿ ಮಾಡುವ ಕರ್ಮ ಯಾತನಾಮಯವಾಗಿದ್ರೂ ಕೂಡ ಕಲ್ಯಾಣಪ್ರದವಾಗಿರ್ತದೆ. ಕೆಲವು ವೇಳೆ ತಮ್ಮ ಬಾಲ್ಯದಲ್ಲಿ ಯಾವ ಕೆಟ್ಟ ಕೆಲಸವನ್ನೂ ಮಾಡದ ಜನರು ಇದ್ದಾರೆ. ಕೆಲವು ಕಾಲದ ಮೇಲೆ ಘೋರ ಸಮಾಜ ಘಾತುಕರೂ ಕೂಡ ಆಗ್ತಾರೆ. ಅವರನ್ನ ನಾವು ಸಾಧು ಸ್ವಭಾವದವರು ಎಂದು ಹೇಳಿದಾಗ ಅವರ ಹೊರಗಿನದನ್ನ ಮಾತ್ರ ತೆಗೆದುಕೊಳ್ತೇವೆ. ಅವರ ಮನಸ್ಸಿನಲ್ಲಿದ್ದ ಆಸೆಯ ಬೀಜ ಇನ್ನೂ ಮೊಳಕೆಯೊಡಿತಾನೇ ಇರುತ್ತೆ, ಆದರೆ ಅದು ಫಲಕ್ಕೆ ಬಂದಿರಲಿಲ್ಲ. ಆಗ ಒಂದು ನಿರ್ಣಯಕ್ಕೆ ಬರುತ್ತೇವೆ. ಆದರೆ ಆಸೆಯ ಬೀಜಗಳು ಬಲವಾಗಿ ನೆಲದಲ್ಲಿ ಬೇರೂರಿ ಫಲಿಸಿದಾಗ ಅದನ್ನು ನೋಡಿ ಮತ್ತೊಂದು ನಿರ್ಣಯಕ್ಕೆ ಬರುತ್ತೇವೆ. ಆದ ಕಾರಣವೇ ಯಾವುದು ಕರ್ಮ, ಯಾವುದು ವಿಕರ್ಮ ಮತ್ತು ಯಾವುದು ಅಕರ್ಮ ಎಂಬುದನ್ನು ನಿರ್ಧರಿಸುವುದು ಬಹಳ ಕಷ್ಟ. ಅದನ್ನೆಲ್ಲ ಅರ್ಥೈಸ್ಕೊಂಡು ವಿಂಗಡಿಸಿ ವಿಭಜಿಸಿ ಅದನ್ನು ತುಲನಾತ್ಮಕ ದೃಷ್ಟಿಯಲ್ಲಿ ನಾವು ಪರಿಗಣಿಸಬೇಕು ಅಂತಂದರೆ ನಾವು ಅದರ ಬಹಳ ಆಳಕ್ಕೆ ಹೋಗಿ ನಿರ್ಧರಿಸಬೇಕು. ಕರ್ಮ, ವಿಕರ್ಮ ಮತ್ತು ಅಕರ್ಮಗಳಲ್ಲಿ ಮನುಷ್ಯ ಸದಾ ತೊಳಲಾಡ್ತಾನೆ ಇರ್ತಾನೆ. ಆ ತೊಳಲಾಟುವಿಕೆಗೆ ಒಂದು ಅಂತ್ಯವನ್ನು ಕಾಣಬೇಕು ಅಂತಂದರೆ ಯಾವ ರೀತಿಯಾದಂಥ ಕರ್ಮವನ್ನು ಮಾಡಬೇಕು, ಈ ಕರ್ಮ ರಹಸ್ಯದ ಬಗ್ಗೆ ಏನು ವಿಷಯ ಅನ್ನುವಂಥದ್ದನ್ನು ಕೃಷ್ಣ ಮುಂದಿನ ಶ್ಲೋಕದಲ್ಲಿ ತಿಳಿಸ್ಕೊಡ್ತಾನೆ. ಆದರೆ ಇಂದಿನ ಶ್ಲೋಕಕ್ಕೆ ಕೃಷ್ಣ ಮಾತಿಗೆ ಮುದ್ದುರಾಮ ಏನು ಹೇಳ್ತಿದ್ದಾನೆ ಕೇಳೋಣ ಬನ್ನಿ. ನೀರ ಹಾಯಿಸಿ ಹೊಲಕ್ಕೆ ಚೆಲ್ಲಿ ಗೊಬ್ಬರ ಅಲ್ಲಿ, ನೀರ ಹಾಯಿಸಿ ಹೊಲಕ್ಕೆ ಚೆಲ್ಲಿ ಗೊಬ್ಬರ ಅಲ್ಲಿ, ಬಿತ್ತದಿರೆ ಬೀಜವನು ಬಂತೇನು ಲಾಭ, ಕಳೆ ಕಿತ್ತು ಕಾಪಾಡು ಆಗ ಕಣಜದ ಕನಸು, ಕಳೆ ಕಿತ್ತು ಕಾಪಾಡು ಆಗ ಕಣಜದ ಕನಸು, ಕೈ ಕಟ್ಟಿ ಕೂರದಿರು ಮುದ್ದು ರಾಮ, ಕೈ ಕಟ್ಟಿ ಕೂರದಿರು ಮುದ್ದು ರಾಮ. ಹೊಲಕ್ಕೆ ನೀರು ಹಾಯಿಸಿದ ಮೇಲೆ, ಗೊಬ್ಬರವನ್ನೂ ಕೂಡ ಹಾಕಿದ ಮೇಲೆ, ಬೀಜವನ್ನೂ ಬಿತ್ತಿದ ನಂತರ ಸುಮ್ಮನೆ ಕೂತ್ಬಿಡ್ಬೇಡ, ಅದನ್ನು ಕಾಪಾಡ್ಕೊಳ್ಬೇಕು. ಹೇಗೆ? ಆಗಾಗ ಮೂಡುವಂಥ ಕಳೆಯನ್ನೆಲ್ಲ ಕಿತ್ತು ಕಾಪಾಡ್ಕೊಳ್ಬೇಕು. ಆಗ ಮಾತ್ರ ಮುಂದೆ ನಾವು ಕಣಜದ ಕನಸನ್ನು ಕಾಣಬಹುದು. ಅಲ್ಲಿಯವರೆಗೆ ಕೂಡ ನಾವು ಎಂದಿಗೂ ಕೈಕಟ್ಟಿ ಕೂರಬಾರ್ದು, ಸದಾಕಾಲ ಕರ್ಮನಿರತನಾಗಿಯೇ ಇರಬೇಕು. ನಂತರ ನಿಷ್ಕಲ್ಮಶವಾಗಿ ಆ ಕಾರ್ಯಗಳನ್ನು ಮಾಡ್ತಾ ಇದ್ದಾಗ ಅದೇ ಅಕರ್ಮ ಅಂಥೇಳಿ ಅನ್ನಿಸ್ಕೊಳ್ಳುತ್ತೆ. ಕರ್ಮ ವಿಕರ್ಮ ಅಕರ್ಮಗಳನ್ನು ನಾವು ಒಂದೊಂದೇ ಹೆಜ್ಜೆ ಇರಿಸ್ಕೊಂಡು ಹೋದಾಗ ನಿಷ್ಕಲ್ಮಶವಾದಂಥ ಕರ್ಮರೂಪವನ್ನು ನಾವು ತಾಳೇ ತಾಳ್ತೇವೆ. ಅದಕ್ಕೆ ಆ ತಾಳುವಿಕೆಗೆ ತಾಳ್ಮೆಯೇ ಮುಖ್ಯ. ಅಂಥ ತಾಳ್ಮೆಯ ಜೀವನ ನಮ್ಮೆಲ್ಲರದಾಗಿರಲಿ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.
ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ?
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ.
ತಪ್ಪದೆ ಕೇಳಿ ಪ್ರತಿದಿನ ಬೆಳಗ್ಗೆ 8:35ಕ್ಕೆ.
ಮರುಪ್ರಸಾರ ಸಂಜೆ 6:30ಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.